ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ ತಾಲ್ಲೂಕಿನ ಗುಂಡಕರ್ಜಿ ಗ್ರಾಮದಲ್ಲಿ ಶ್ರಾವಣ ಮಾಸ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊಡೆಕಲ್ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿ ದಿವಸ ಭಜನೆ ಕೀರ್ತನೆ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಇದು ಅಲ್ಲದೆ ಪಗಡೆ ಆಟಗಳು ಕೂಡ ನಡೆದವು. ಬಸವದಳದವರು ಬಸವಣ್ಣನ ಉಡುಗೆ ತೊಟ್ಟು ಅಲ್ಲದೆ ಗುಂಡಕರ್ಜಿ ಗ್ರಾಮದಿಂದ ಸುಕ್ಷೇತ್ರ ಕೂಡಲ ಸಂಗಮಕ್ಕೆ ಪಾದಯಾತ್ರೆಯನ್ನು ಕೈಗೊಂಡಿದ್ದರು. ಕೊನೆಯ ದಿವಸ ಸೋಮವಾರ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಂದ ಭಕ್ತರಿಗೆಲ್ಲ ಹಾಗೂ ಗ್ರಾಮಸ್ಥರಿಗೆ ಅನ್ನ ಸಂತರ್ಪಣೆ ಮಾಡಿದ್ದರು. ಅಲ್ಲದೆ ಜಾಗರಣೆ ನಿಮಿತ್ತ ಶ್ರೀ ಬಸವೇಶ್ವರ ಭಜನಾ ಮಂಡಳಿಯವರಾದ ಯಲ್ಲಪ್ಪ ರೋಡಿಗೆ ಮತ್ತು ಅವರ ಸಂಗಡಿಗರಿಂದ ಮತ್ತು ಇನ್ನುಳಿದವರಿಂದ ಭಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆಯಲ್ಲಿ ಸಂ ನಾಗಯ್ಯ ಹಿರೇಮಠ್, ಶರಣಯ್ಯ ಹಿರೇಮಠ್, ಯಲ್ಲನಗೌಡ ಸಾಹೇಬನಗೌಡ, ಸಂಗನಗೌಡ, ಬಸಪ್ಪ, ಬೆಳಪ್ಪ, ಸಂಗಪ್ಪ, ಹಾರ್ಮೋನಿಯಂ ಮಾಸ್ತರ್ ಯಲ್ಲಪ್ಪ ರೋಡ್ಗಿ, ಸಾಯಿಬಣ್ಣ, ಪರಶು, ಅಪ್ಪಣ್ಣ, ರಂಗಪ್ಪ, ಮುತ್ತಣ್ಣ, ಸಿದ್ದು, ರಾಮಚಂದ್ರ, ಮುದುಕು, ಪ್ರಭು, ರಾಮನಗೌಡ, ಬಸವರಾಜ್, ನಿಜಲಿಂಗಪ್ಪ ಮುತ್ಯ ಒಳಗೊಂಡಂತೆ ಗ್ರಾಮದ ಇನ್ನೂ ಅನೇಕರು ಈ ಅವಧಿಯಲ್ಲಿ ಭಾಗಿಯಾಗಿದ್ದರು. ವರದಿ Basavaraj Sankanal, D D Super News, Muddebihal. ದಯಮಾಡಿ ಈ ನ್ಯೂಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಈಗೀಗ ಕೊಟ್ಟಂತ ದಾನಿಯು ಮಾಂತೇಶ್ ಅವ್ವಣ್ಣ ಸಂಕನಾಳ್ ಇವರಾದರೂ ನೂರ ಒಂದು ರೂಪಾಯಿ ಕೊಟ್ಟಿರ್ತಾರೆ. ಅದರಂತೆ ಶಿವಸಂಗಪ್ಪ ದೇಸಾಯಪ್ಪ ಸಂಕನಾಳ್ ಇವರಾದರೂ ಒಂದೂರ ಒಂದು ರೂಪಾಯಿ ಕೊಟ್ಟಿರ್ತಾರೆ.
ನಾನು ಬರ್ತೀನಿ, ತೊಳದಿಟ್ಟು ಬರ್ತೀನಿ ನನ್ನ ಕಡೆ. ಹೊರ ಮಾಡ್ತಾರ, ಡಿಸೈನ್ ತಗೋತಾರ ಮೊದಲು ಒಂದು ಡಿಸೈನ್. ಡಿಸೈನ್ ಅವ್ರು ಅವ್ರು ಸಿದ್ದಾಪುರ ನಮ್ಗೆ ಇದು ಬರ್ತಾರೆ.